ಮಕ್ಕಳನ್ನ ಕ್ರೀಡಾಕೂಟದ ಸ್ಪರ್ಧೆಗಾಗಿ ಆಟವಾಡಿಸದೆ ಉತ್ತಮ ಆರೋಗ್ಯಕ್ಕಾಗಿ ಪ್ರತಿನಿತ್ಯ ಶಿಕ್ಷಕರು ಆಟ ಆಡಿಸಬೇಕು. ಗಂಗಾಧರ್ ಅಣ್ಣಿಗೇರಿ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಕಕ್ಕುರತಾಂಡ ಗ್ರಾಮದಲ್ಲಿ ಶಿಕ್ಷಣ ಇಲಾಖೆಯ ಮುಂಡರಗಿ ಗ್ರಾಮೀಣ ಕ್ಲಸ್ಟರ್ನ ಪ್ರಾಥಮಿಕ ಶಾಲಾ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟವನ್ನ ಹಮ್ಮಿಕೊಳ್ಳಲಾಯಿತು. ಕ್ರೀಡಾ ಧ್ವಜಾರೋಹಣವನ್ನ ನೆರವೇರಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಗಂಗಾಧರ್ ಅಣ್ಣಿಗೇರಿ ನಂತರ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸಿದರು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಿಆರ್ಪಿ ಎಕೆ ಮುಲ್ಲಾ ಅವರು, ಪಠ್ಯ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆ ಬಹಳ ಅವಶ್ಯಕತೆ ಇದ್ದು, ಆರೋಗ್ಯವಾಗಿ ಬೆಳೆಯಲು ಯೋಗ ಮತ್ತು ಕ್ರೀಡೆ ಬಹಳ ಮುಖ್ಯ. ಕ್ರೀಡೆಯಲ್ಲಿ ಅನೇಕ ಜನರು ಸಾಧನೆ ಮಾಡಿದ್ದು, ಈ ಕ್ಲಸ್ಟರ್ನ ಮಕ್ಕಳು ಉತ್ತಮ ಕ್ರೀಡಾಪಟುಗಳಾಗಿ ರಾಜ್ಯಕ್ಕೆ ಮತ್ತು ನಾಡಿಗೆ ಪದಕಗಳನ್ನು ತರುವಂತ ವೇದಿಕೆ ಈ ಮುಂಡರಗಿ ಗ್ರಾಮೀಣ ಕ್ಲಸ್ಟರ್ ಕ್ರೀಡಾಕೂಟದಿಂದಲೇ ಪ್ರಾರಂಭವಾಗಬೇಕೆಂದರು. ನಂತರ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಗಂಗಾಧರ್ ಅಣ್ಣಿಗೇರಿಯವರು, ಪ್ರತಿಯೊಂದು ಶಾಲೆಗಳಲ್ಲಿ ಮಕ್ಕಳನ್ನು ಆಟದಲ್ಲಿ ಪಾಲ್ಗೊಳ್ಳುವಂತೆ ಮಾಡಬೇಕು. ದೈಹಿಕ ಶಿಕ್ಷಕರು ಇಲ್ಲ ಎಂದು ಕೈಬಿಡಬಾರದು. ಶಿಕ್ಷಕರು ಮಕ್ಕಳನ್ನ ಪಠ್ಯೇತರ ಚಟುವಟಿಕೆಗಳ ಜೊತೆಗೆ ದೈಹಿಕ ಶಿಕ್ಷಣಕ್ಕೂ ಪ್ರಾಮುಖ್ಯತೆ ನೀಡಬೇಕು. ಕೇವಲ ಕ್ರೀಡಾಕೂಟ ಸ್ಪರ್ಧೆಗಾಗಿ ನಡೆಯದೆ ಸದೃಢ ಆರೋಗ್ಯ, ಸದೃಢ ಸಮಾಜ ನಿರ್ಮಾಣಕ್ಕೆ ಬುನಾದಿಯಾಗಬೇಕು. ವಿನಾಯಕರ ನಿರ್ಣಯಕ್ಕೆ ಅಂತಿಮ ನಿರ್ಣಯವಾಗಿದ್ದು, ಎಲ್ಲರೂ ಗೌರವದಿಂದ ಮತ್ತು ಸ್ನೇಹ ಮನೋಭಾವದಿಂದ ಆಟವಾಡಿ ಎಂದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಪ್ರಭು ಕಾವಲಿ, ಅಕ್ಷರ ದಾಸೋಹ ಅಧಿಕಾರಿಗಳಾದ ಎಂಎಂ ವಿಭೂತಿ, ದೈಹಿಕ ಪರಿವೀಕ್ಷಕರಾದ ಹುಡೀದ, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಅಧ್ಯಕ್ಷರು, ಎಸ್ಡಿಎಂಸಿ ಸದಸ್ಯರು ಮತ್ತು ಮುಖಂಡರುಗಳಾದ ಪರಮೇಶ್ ನಾಯ್ಕ್, ನಾಗರಾಜ್ ಗುಡಿಮಣಿ, ದೇವಪ್ಪ ನಾಯ್ಕ್, ಶಂಕರಪ್ಪ ಕಾರಬಾರಿ ಹಾಗೂ ದೈಹಿಕ ಶಿಕ್ಷಕರು ಮತ್ತು ಗ್ರಾಮದ ಯುವಕರು, ಗುರು ಹಿರಿಯರು, ವಿವಿಧ ಶಾಲೆಗಳಿಂದ ಆಗಮಿಸಿದ ಮುದ್ದು ಮಕ್ಕಳು, ಶಿಕ್ಷಕರು ಉಪಸ್ಥಿತರಿದ್ದರು.
ನಾವೆಲ್ಲರೂ ಕಾಯ ವಾಚ ಮನಸದಿಂದ ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ.
ದಾವಣಗೆರೆ ಇವರು ಸಹ ಬಾಲನ್ನ ಎಸೆಯುವುದರ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಂತ ಅವರನ್ನು ಕೇಳ್ತೇನೆ. ಜೋರಾದ ಚಪ್ಪಾಳೆ ನಾಗರಾಜ್ ಗುಡಿಮನಿ ಸರ್ ಅವರಿಗೆ. ಅದೇ ರೀತಿಯಾಗಿ ಬಾಲಕಿಯರ ಕ್ರೀಡಾಕೂಟವನ್ನ ನಮ್ಮ SDMC ಉಪಾಧ್ಯಕ್ಷರಾದಂತಹ ಶ್ರೀಮತಿ ರಾಜೇಶ್ವರಿ ದಾವಣಗೆರೆ ಅವರು. ಜೋರಾದ ವಿದ್ಯಾರ್ಥಿಗಳ ಪರವಾಗಿ ನಾವು ನಮ್ಮ ಶಾಲೆಯ ಪರವಾಗಿ.
ಇಟಗಿ ಸರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಿಸುತ್ತೇವೆ. ಅವರಿವರನ್ನ
ಈ ಒಂದು ಕ್ರೀಡಾ ಮನೋಭಾವನೆ ಪಠ್ಯ ಚಟುವಟಿಕೆ ಜೊತೆಗೆ ಪಠ್ಯೇತರ ಚಟುವಟಿಕೆ ಕೂಡ ಇರಬೇಕು. ಮಕ್ಕಳಲ್ಲಿ ಯಾವುದೇ ತರಹ ಇರಬೇಕು, ಆದ್ರೆ ಪಠ್ಯೇತರ ಚಟುವಟಿಕೆ ಇರುವುದರಿಂದ ಆರೋಗ್ಯವಾಗಿ ಸದೃಢವಾಗಿ ಬೆಳಿಬೇಕಾದ್ರೆ ನಮ್ಮಲ್ಲಿ ಮೊಟ್ಟ ಮೊದಲು ಕ್ರೀಡೆ ಇರಬೇಕು, ಯೋಗ ಇರಬೇಕು, ರನ್ನಿಂಗ್ ಮಾಡ್ತಾ ಇರಬೇಕು, ಆಟ ಆಡ್ತಾ ಇರಬೇಕು. ಇವನ್ನೆಲ್ಲ ಆರೋಗ್ಯವಾಗಿ ಇರಬೇಕಾದ್ರೆ ನಮಗ ಕ್ರೀಡೆ ಮುಖ್ಯವಾಗಿ ಇದೆ ಅಂತಂದು ನಮ್ಮ ಭಾರತ ದೇಶದಲ್ಲಿ ಕೂಡ ಈ ಹಲವಾರು ಕ್ರೀಡೆಗಳನ್ನ ಹಮ್ಮಿಕೊಂಡಿದ್ದಾರೆ. ಈ ಕ್ರೀಡೆಯಲ್ಲಿ ಹಲವಾರು ಜನ ಕ್ರೀಡೆಯಲ್ಲಿ ಪ್ರಥಮ
ಕ್ರೀಡಾಕೂಟ ಅಂದ್ರೆ ಒಂದು ಸ್ಪರ್ಧೆ, ಸ್ಪರ್ಧೆ ಸಲುವಾಗಿ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಲಾಗ್ತದೆ. ಆದ್ರೆ ಉತ್ತಮ ಆರೋಗ್ಯವನ್ನ ಹೊಂದಬೇಕಾಗಿತ್ತು ಅಂತಂದ್ರೆ ಶಾಲೆಗಳಲ್ಲಿ ಪ್ರತಿದಿನ ವಿದ್ಯಾರ್ಥಿಗಳು ಕ್ರೀಡೆ ಆಟಗಳನ್ನ ಆಡಬೇಕು. ಕ್ರೀಡಾಕೂಟದ ಸಲುವಾಗಿ ಆಟಗಳನ್ನ ಆಡೋದಲ್ಲ, ಪ್ರತಿನಿತ್ಯ ಆಟ ಜೀವನದ ಒಂದು ಭಾಗ ಆಗಬೇಕು. ಅಂದಾಗ ನಮ್ಮ ಸ್ನಾಯುಗಳು ಸಬಲವಾಗಿ ಬೆಳಿತೇವೆ, ದಷ್ಟಪುಷ್ಟವಾಗಿ ಬೆಳಿತೇವೆ, ಆರೋಗ್ಯವಂತರಾಗಿ ನೀವು ಬೆಳಿತೀರಿ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳು ಉತ್ತಮವಾಗಿ ಪ್ರಜೆಗಳಾಗಬೇಕಾಗಿತ್ತು ಅಂತಂದ್ರೆ ಆಟನೂ ಬಹಳಷ್ಟು ಮುಖ್ಯ ಜೀವನದೊಳಗ. ಬಹುಶಃ ಇಲಾಖೆ ಸಾಕಷ್ಟು ಬಿಸಿ ಊಟವನ್ನ ಕೊಡ್ತಾ ಇದೆ, ಹಾಲನ್ನ ಕೊಡ್ತಾ ಇದೆ, ಮೊಟ್ಟೆ ಬಾಳೆಹಣ್ಣನ್ನ ಕೊಡ್ತಾ ಇದೆ. ಆದ್ರೂ ಸಹಿತ ನಮ್ಮ ಮಕ್ಕಳ ಬೆಳವಣಿಗೆಯನ್ನ ನೋಡಿದ್ರೆ ಎಲ್ಲ ಒಂದು ಕಡೆ ಇನ್ನೂ ಗಿಡ್ಡ ಗಿಡ್ಡಾಗೆ ಅದಾರ. ಬಹುಶಃ ಹಿಂದಿನ ಕಾಲದೊಳಗೆ ಇಲ್ಲೆಲ್ಲ ಯಜಮಾನ್ರು ಕುಂತಾರ, ಅವಾಗ ಏನು ಕೊಡ್ತಿದ್ದಿಲ್ಲ, ಬಹಳಷ್ಟು ದಷ್ಟಪುಷ್ಟವಾಗಿ ಬೆಳಿತಿದ್ರು. ಈಗ ಎಲ್ಲಾ ಕೊಡ್ತತಿ, ಆದ್ರೆ ಸರಿಯಾಗಿ ಅವ ಆಟವನ್ನ ಆಡ್ಲಾರ್ದಕ್ಕೆ ಇನ್ನೂ ಬಹಳಷ್ಟು ಶಾಲೆಗಳಲ್ಲಿ ಬಹಳಷ್ಟು ಮಕ್ಕಳಲ್ಲಿ ರಕ್ತಹೀನತೆ ಕಂಡು ಬರ್ತಾ ಇದೆ. ಇದು ತಪ್ಪು. ಮಕ್ಕಳು ಊಟ ಮಾಡಿದ ಮೇಲೆ ಎಲ್ಲ ಶಾಲೆಗಳಲ್ಲಿಯೂ ಸಹಿತ ಆಟಗಳಿಗೆ ಭಾಗವಹಿಸಲಿಕ್ಕೆ ಅವಕಾಶಗಳನ್ನ ಮಾಡಿಕೊಡ್ಬೇಕು. ದೈಹಿಕ ಶಿಕ್ಷಕರು ಇಲ್ಲ ಅನ್ನಂಗಿಲ್ಲ, ಇದ್ದಂತ ಶಿಕ್ಷಕರೇ ಸಹಿತ ಆಟದ ಮೂಲಕ ಮಕ್ಕಳನ್ನ ಕಲಿಕೆ ಆಗ್ಬೇಕು. ನಮ್ಮಲ್ಲಿ ನಾವು ಆಟದ ಮೂಲಕನೂ ನಮ್ಮಲ್ಲಿ ಶಿಕ್ಷಣವನ್ನ ಕಲಿಸ್ಲಿಕ್ಕೆ ಸಾಧ್ಯತೆ ಐತಿ. ಎಲ್ಲ ವಿಷಯಗಳಿಗೆ ಹೇಗೆ ಪ್ರಾಮುಖ್ಯತೆ ಇದೆಯೋ ಅದೇ ರೀತಿಯಾಗಿ ದೈಹಿಕ ಶಿಕ್ಷಣಕ್ಕೆ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಮಕ್ಕಳು ಮೊದಲು ಆರೋಗ್ಯವನ್ನ ಹೊಂದಬೇಕು. ಆರೋಗ್ಯವನ್ನ ಹೊಂದಿದ್ರೆ ಶಿಕ್ಷಣ ಸರಿಯಾಗಿ ಪಡಿಲಿಕ್ಕೆ ಸಾಧ್ಯತೆ ಐತಿ. ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಇರ್ತದೆ ಅನ್ನೋ ಹಿನ್ನೆಲೆಯಲ್ಲಿ ನಾವು ಅನಾರೋಗ್ಯದಿಂದ ಇದ್ರೆ ಶಿಕ್ಷಣ ಸರಿಯಾಗಿ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಮಕ್ಕಳೆಲ್ಲ ನೀವು ಕೇವಲ ಕ್ರೀಡಾಕೂಟಗಳಿಗೆ ಸೀಮಿತವಾಗಲಾರ್ದನ್ನ ಪ್ರತಿದಿನ ಯೋಗ, ವ್ಯಾಯಾಮ, ವಾಕಿಂಗ್ ಇವನ್ನೆಲ್ಲ ಮಾಡ್ತಾ ಇದ್ರೆ ಉತ್ತಮ ಆರೋಗ್ಯವನ್ನ ಹೊಂದುತ್ತೀರಿ, ಉತ್ತಮ ಬೆಳವಣಿಗೆ ಆಗ್ತತಿ, ಉತ್ತಮ ಶಿಕ್ಷಣವನ್ನ ಪಡೀಲಿಕ್ಕೆ ಸಾಧ್ಯತೆ.